ಇವತ್ತಿನಿಂದನೇ ಕೇದಾರನಾಥ್ನ ಹೆಲಿಕಾಪ್ಟರ್ ಬುಕ್ಕಿಂಗ್ ಓಪನ್ ಆಗ್ತಾ ಇದೆ. ಎಲ್ಲಿ ಬುಕ್ಕಿಂಗ್ ಮಾಡ್ಬೋದು, ಅದರ ಚಾರ್ಜಸ್ ಎಷ್ಟಿರ್ತದೆ, ಅದ್ರ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕೇದಾರನಾಥ ದೇವಾಲಯ ಇರೋದು ಉತ್ತರಾಖಂಡ್ ರಾಜ್ಯದಲ್ಲಿ. ಇದು ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾಗಿದೆ ಮತ್ತು 12 ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಕೂಡ ಒಂದಾಗಿದೆ. ಇಲ್ಲಿಗೆ ಹೋಗೋದಾದರೆ ಹತ್ತಿರದ ರೈಲ್ವೆ ಸ್ಟೇಷನ್ ಹರಿದ್ವಾರ ಮತ್ತು ರಿಷಿಕೇಶ್ ರೈಲ್ವೆ ಸ್ಟೇಷನ್ ಆಗಿದೆ. ನೀವು ಫ್ಲೈಟ್ ಮೂಲಕ ಬರೋದಾದರೆ ಹತ್ತಿರದ ಏರ್ಪೋರ್ಟು ಡೆಹ್ರಾಡೂನಲ್ಲಿದೆ, ಅಲ್ಲಿಗೆ ನೀವು ಬಂದು ಬರ್ಬೋದಾಗಿದೆ. ನೀವು ದೇವಾಲಯಕ್ಕೆ ಟ್ರೆಕ್ಕಿಂಗ್ ಮೂಲಕ ಹೋಗೋದಾದರೆ ಈ ರೀತಿಯಲ್ಲಿ ಹೋಗ್ಬೋದು. ಕರ್ನಾಟಕದಿಂದ ದೆಹಲಿಗೆ ಟ್ರೈನಲ್ಲಿ ಹೋಗಿ, ದೆಹಲಿಯಿಂದ ಹರಿದ್ವಾರಕ್ಕೆ ಟ್ರೈನಲ್ಲಿ ಹೋಗಿ, ಹರಿದ್ವಾರನ ತಲುಪಿದ ಮೇಲೆ ನೀವು ಟ್ರೆಕ್ಕಿಂಗ್ ಮೂಲಕ ಹೋಗೋದಾದರೆ ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಬಸ್ಸಲ್ಲಿ ಹೋಗಿ, ಸೋನ್ಪ್ರಯಾಗಿಂದ ಗೌರಿಕುಂಡಿಗೆ ಶೇರಿಂಗ್ ಜೀಪ್ ಸಿಗುತ್ತೆ. ಗೌರಿಕುಂಡಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗ್ತದೆ. ನೀವು ಟ್ರೆಕ್ಕಿಂಗ್ ಮಾಡೋದಾದರೆ ಗೌರಿಕುಂಡವರೆಗೆ ಹೋಗಬೇಕಾಗ್ತದೆ. ಗೌರಿಕುಂಡಿಂದ ಕೇದಾರನಾಥ್ ಟ್ರೆಕ್ಕಿಂಗ್ ಪ್ರಾರಂಭ ಆಗ್ತದೆ. ಹೆಲಿಕಾಪ್ಟರ್ ಮೂಲಕ ಹೋಗೋದಾದರೆ ಮೂರು ಕಡೆಗಳಲ್ಲಿ ಹೆಲಿಕಾಪ್ಟರ್ ಸೌಲಭ್ಯ ಇದೆ. ಗುಪ್ತಕಾಶಿ, ಫಾಟಾ, ಸೇರ್ಸಿ ಈ ಮೂರು ಸ್ಥಳಗಳಿಂದ ಹೆಲಿಕಾಪ್ಟರ್ ಸೌಲಭ್ಯ ಇದೆ. ಹರಿದ್ವಾರದವರೆಗೆ ನೀವು ಬಂದ್ರೆ ರೈಲಿನ ಮೂಲಕ ಬರೋದಾದ್ರೆ ಹರಿದ್ವಾರಕ್ಕೆ ಬನ್ನಿ, ಇಲ್ಲ ನೀವು ಫ್ಲೈಟ್ ಮೂಲಕ ಬರೋದಾದ್ರೆ ಡೆಹ್ರಾಡೂನಿಗೆ ಬನ್ನಿ. ಅಲ್ಲಿಗೆ ಬಂದ ಮೇಲೆ ನೀವು ಅಲ್ಲಿಂದ ಈ ಮೂರು ಸ್ಥಳಗಳಲ್ಲಿ ಯಾವುದೇ ಸ್ಥಳಕ್ಕೆ ಬಂದು ನೀವು ಇಲ್ಲಿಂದ ಹೆಲಿಕಾಪ್ಟರ್ ಮೂಲಕ ಹೋಗ್ಬೋದಾಗಿದೆ. ಈ ವರ್ಷ ಅದರ ಪ್ರೈಸ್ ಎಷ್ಟಿದೆ ಅಂತ ನೋಡೋಣ. ಗುಪ್ತಕಾಶಿಯಿಂದ ಆದರೆ 8,126 ರೂಪಾಯಿ ಆಗ್ತದೆ. ಅದೇ ಫಾಟದಿಂದ ಆದರೆ 5,774 ರೂಪಾಯಿ ಆಗ್ತದೆ. ಅದು ಸೇರ್ಸಿಂದ ಆದರೆ 5,772 ರೂಪಾಯಿ ಆಗ್ತದೆ. ಇದು ರೌಂಡ್ ಟ್ರಿಪ್. ಈ ಮೂರು ಸ್ಥಳಗಳಿಗೆ ನೀವು ಬಂದು ಅಲ್ಲಿಂದ ನೀವು ಹೆಲಿಕಾಪ್ಟರ್ ಮೂಲಕ ಹೋಗ್ಬೋದಾಗಿದೆ. ಈ ರೀತಿಯಲ್ಲಿ ಇದರ ಪ್ರೈಸ್ ಇರಲಿದೆ. ಇದು ಹೋಗಿ ಬರೋ ಪ್ರೈಸ್, ರೌಂಡ್ ಟ್ರಿಪ್ ಪ್ರೈಸ್ ಇದು. ಪ್ರೈಸ್ ಬಗ್ಗೆ ನೋಡಿದ್ವಿ. ಈಗ ನಾವು ಇದನ್ನು ಬುಕಿಂಗ್ ಹೇಗೆ ಮಾಡೋದಂತ ನೋಡೋದಾದ್ರೆ, ಬುಕಿಂಗ್ ಮಾತ್ರ ನೀವು ನೋಡ್ಕೊಳ್ಳಿ. ಇಲ್ಲಿ ನಾವು ಕೊಟ್ಟಿದ್ದೇವೆ ನೋಡಿ, ಇದೇ ವೆಬ್ಸೈಟಲ್ಲಿ ಮಾಡ್ಬೇಕು ನೀವು. heliyatra.irctc.co.in ಅಂತ ವೆಬ್ಸೈಟ್ ಇದೆ. ಇದೇ ವೆಬ್ಸೈಟಲ್ಲಿ ನೀವು ಮಾಡಬೇಕು. ತುಂಬಾ ಫೇಕ್ ವೆಬ್ಸೈಟ್ಗಳಿವೆ, ಸರಿಯಾಗಿ ನೋಡಿಕೊಂಡು ಬುಕಿಂಗ್ನ ಮಾಡಿ. ಬುಕಿಂಗ್ ಏಪ್ರಿಲ್ 20ರಂದೇ ಓಪನ್ ಆಗಿದೆ, ಇವತ್ತೇ ಓಪನ್ ಆಗಿದೆ. ಯಾವ ಡೇಟಿಗೆಲ್ಲ ಬುಕಿಂಗ್ ಮಾಡ್ಬೋದು ಅಂದ್ರೆ 15 ಮೇಯಿಂದ 20 ಜೂನ್ವರೆಗಿನ ಬುಕಿಂಗ್ ಮಾಡ್ಬೋದು. ಅದಾದ್ಮೇಲೆ 15 ಸೆಪ್ಟೆಂಬರಿಂದ 31 ಅಕ್ಟೋಬರ್ವರೆಗಿನ ಬುಕಿಂಗ್ನ ಮಾಡಬಹುದಾಗಿದೆ. ಜೂನ್ 21ರಿಂದ ಸೆಪ್ಟೆಂಬರ್ 14ರವರೆಗಿನ ಬುಕಿಂಗ್ ಓಪನ್ ಇಲ್ಲ ಸದ್ಯಕ್ಕೆ. 10 ಮೇಯಿಂದ ಜೂನ್ 20, 15 ಸೆಪ್ಟೆಂಬರಿಂದ 31 ಅಕ್ಟೋಬರ್ವರೆಗಿನ ಬುಕಿಂಗ್ನ ಮಾಡ್ಕೊಳ್ಬಹುದು. ಹೆಲಿಕಾಪ್ಟರ್ ಬುಕ್ ಮಾಡ್ಬೇಕಂತಿದ್ರೆ ನೀವು ಯಾತ್ರಾ ರಿಜಿಸ್ಟ್ರೇಷನ್ ಮಾಡಿಸಿರ್ಲೇಬೇಕಾಗ್ತದೆ. ಯಾತ್ರಾ ರಿಜಿಸ್ಟ್ರೇಷನ್ ಯಾವ ವೆಬ್ಸೈಟ್ ಅಲ್ಲಿ ಮಾಡಬಹುದು ಅನ್ನೋದನ್ನು ಕೂಡ ಇಲ್ಲಿ ಕೊಟ್ಟಿದ್ದೇವೆ. ಇದೇ ವೆಬ್ಸೈಟ್ ಅಲ್ಲಿ ಹೋಗಿ ಮಾಡಬಹುದಾಗಿದೆ. ಕೇದಾರನಾಥ ಯಾತ್ರೆಯನ್ನು ಮಾಡೋದಾದ್ರೆ ಯಾತ್ರಾ ರಿಜಿಸ್ಟ್ರೇಷನ್ ಮಾಡಿಸಲೇಬೇಕು. ಅದರ ವೆಬ್ಸೈಟ್ ನಾವು ಕೂಡ ಇಲ್ಲಿ ಕೊಟ್ಟಿರ್ತೇವೆ. ಅದಕ್ಕೆ ಹೋಗಿ ನೀವು ಯಾತ್ರಾ ರಿಜಿಸ್ಟ್ರೇಷನ್ ಮಾಡಿಸಲೇಬೇಕು. ಕೇದಾರನಾಥ್ ಹೋಗೋ ಪ್ಲಾನ್ ಅಲ್ಲಿ ಇದ್ರೆ ಆದಷ್ಟು ಬೇಗನೆ ನೀವೆಲ್ಲ ಬುಕಿಂಗ್ ಮಾಡ್ಕೊಳ್ಳಿ, ಮತ್ತೆ ನಿಮಗೆ ಸಿಗೋದಿಲ್ಲ, ಕಷ್ಟ ಇರ್ತದೆ. ಬೇಗನೆ ಬುಕಿಂಗ್ ಫುಲ್ ಆಗ್ತದೆ. ರೂಮ್ಗಳ ಬುಕಿಂಗ್ ನ ಮಾಡಲಿಕ್ಕೆ GMVN ಅವರ ವೆಬ್ಸೈಟ್ ಇದೆ, ಅದರಲ್ಲಿ ನೀವು ಬುಕಿಂಗ್ ನ ಮಾಡಬಹುದು. ಇನ್ನು ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಕೇದಾರನಾಥ ಯಾತ್ರೆ ಬಗ್ಗೆ ಇನ್ನೂ ಹಲವಾರು ವಿಡಿಯೋಗಳನ್ನ ಮಾಡಲಿದ್ದೇವೆ. ಆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.